ಕಾರಿನಿಂದ ಇಳಿದವಳು ಸುಮ್ಮನೆ ಒಮ್ಮೆ ಆತನ ಕಡೆಗೆ ನೋಡಿ, "Uncle, I am grown up" ಎಂದಷ್ಟೇ ಹೇಳಿ ಸರಸರನೆ ಮನೆಯೊಳಕ್ಕೆ ನಡೆದು ಹೋದಳು. ಮೊದಲಿನಂತೆ ಅವಳ ಬೆನ್ನ ಹಿಂದೆಗೆ ಅವಳ ಕೋಣೆಯೊಳಕ್ಕೆ ನಡೆದು ಹೋಗಿ ಮಾತಿಗೆ ಎಳೆಯುವ, ಮುದ್ದಿಸುವ, ರೇಗಿಸುವ, ಸಮಾಧಾನ ಪಡಿಸುವ ಧೈರ್ಯ ಈಗ ಆಗುತ್ತಿಲ್ಲ. ಶ್ರಾವಣಿ ನಿಜಕ್ಕೂ ಬೆಳೆದು ಬಿಟ್ಟಿದ್ದಾಳೆ. ಕೋಣೆ ಹೊಕ್ಕು ಬಾಗಿಲು ಹಾಕಿಕೊಂಡು ಬಿಟ್ಟರೆ ಅವಳ ಪ್ರಪಂಚವೇ ಬೇರೆ. ಅವಳ ಸಾಯಂಕಾಲದ ಸ್ನಾನವಾಗಬೇಕು. ಒಂದಷ್ಟು ಹೊತ್ತು ಜಗತ್ತೇ ಮರೆತು ಕೂಡುವಂತಹ ಮೆಡಿಟೇಷನ್. ಇಷ್ಟ ಬಂದರೆ ಸ್ವಲ್ಪ ಹೊತ್ತು ಹಾಡಿಕೊಳ್ಳುತ್ತಾಳೆ. ಊಟದ ಹೊತ್ತಿಗೆ ತನಗೆ ಬೇಕೆನ್ನಿಸಿದರೆ ಡೈನಿಂಗ್ ಹಾಲ್ಗೆ ಇಳಿದು ಬರುತ್ತಾಳೆ. ಇಲ್ಲದೆ ಹೋದರೆ ಊಟವನ್ನ ತನ್ನ ಕೋಣೆಗೆ ತರಿಸಿಕೊಳ್ಳುತ್ತಾಳೆ. ಅವಳೀಗ ಅಪ್ಪಿತಪ್ಪಿ ಕೂಡ ಗಿರಿ ಅಂಕಲ್ ಮನೆಯ ಕಡೆಗೆ ಹೋಗೋದಿಲ್ಲ. ಅವಳೀಗ ಮೊದಲಿನ ಶ್ರಾವಣಿಯಾಗಿ ಉಳಿದಿಲ್ಲ. ಅಮ್ಮನಿಗೂ ಅವಳೊಂದಿಗೆ ಮೊದಲಿದ್ದ ಸಲುಗೆ ಉಳಿದಿಲ್ಲ. ಜಗನ್ಮೋಹನ್ ರಾವ್ ಕೊಲೆಯಾದ ರೀತಿ ಮತ್ತು ಕೊಂದ ವ್ಯಕ್ತಿಯ ವಿವರ ಎರಡನ್ನೂ ಮೊಟ್ಟ ಮೊದಲ ದಿನವೇ ಶ್ರಾವಣಿಗೆ ಹೇಳಿಬಿಟ್ಟಿದ್ದರೆ ಒಳ್ಳೆಯದಿತ್ತಾ? ವಿಶಾಲವಾದ ಹಾಲ್ನಲ್ಲಿ ಶತಪಥ ಹಾಕುತ್ತಾ ದೀರ್ಘವಾಗಿ ಯೋಚಿಸಿದ ಗಿರಿಬಾಬು ಎಲ್ಲವನ್ನೂ ಹೇಳಿಬಿಟ್ಟ ಮೇಲೆ ಶ್ರಾವಣಿಗೆ ತನ್ನ ಮೇಲೆ, ಅಮ್ಮನ ಮೇಲೆ ಈಗಿರುವಷ್ಟಾದರೂ ಮಮಕಾರ ಉಳಿಯಲು ಸಾಧ್ಯವಾ? ಅದೆಲ್ಲ ವಿವರ, ಅದೆಲ್ಲ ರಹಸ್ಯ ಗೊತ್ತಿರುವವರು ಈ ಜಗತ್ತಿನಲ್ಲಿ ನಾಲ್ಕೇ ಜನ. ಅದೆಲ್ಲದರ ಕೇಂದ್ರಬಿಂದು ಜಗನ್ಮೋಹನ್ ರಾವ್. ಆತ ಜಗತ್ತೇ ಬಿಟ್ಟು ಹೊರಟು ಹೋಗಿದ್ದಾನೆ. ಎರಡನೆಯ ವ್ಯಕ್ತಿ ಶ್ರಾವಣಿಯ ಅಮ್ಮ ಮೃಣಾಲಿನಿ. ಆಕೆ ಶಾಶ್ವತವಾಗಿ ಮಾತು ಮರೆತಿದ್ದಾಳೆ. ಮೂರನೆಯವನು ತಾನೇ. ಶ್ರಾವಣಿಯನ್ನ ಕೂರಿಸಿಕೊಂಡು ಎಲ್ಲವನ್ನೂ ಹೇಳಿಬಿಡಬಹುದಾದವನು ತಾನೇ. ಆದರೆ ತನ್ನಿಂದ ಹೇಳಲಾಗುತ್ತಿಲ್ಲ. ನಾಲ್ಕನೆಯವಳು ಅವಳು. ಅವಳು ಹೇಳ್ಬಿಡ್ತಾಳ ಇಂದಲ್ಲ ನಾಳೆ. ಅವಳ ಮನೆಗೆ ಶ್ರಾವಣಿ ಪದೇ ಪದೇ ಹೋಗಿ ಬರುತ್ತಿದ್ದಾಳೆ. ಯಾವತ್ತೋ ಒಂದು ದಿನ ಎಲ್ಲ ಬೆದರಿಕೆ ಮರೆತು ಹೇಳಿದರೂ ಹೇಳಿಬಿಟ್ಟಳೆ. ಅವಳ ಸ್ವಭಾವವೇ ಅಂತಹದ್ದು. ಅವಳ ಹೆಸರು ಶರ್ಮಿಳಾ. ಅವಳ ಬಾಯಿಂದ ಶ್ರಾವಣಿ ವಿವರಗಳನ್ನು ಪಡೆಯೋದಕ್ಕೆ ಮುಂಚೆ ತಾನೇ ಒಮ್ಮೆ ಶ್ರಾವಣಿಯೊಂದಿಗೆ ಮಾತನಾಡಿ ಬಿಡುವುದು ಸೂಕ್ತ. ಹಾಗಂದುಕೊಂಡೇ ಮೆಟ್ಟಿಲು ಹತ್ತಿದ ಗಿರಿಬಾಬು ಶ್ರಾವಣಿಯ ಕೋಣೆಯ ತನಕ ಹೋದ. ಆದರೆ ಬಾಗಿಲ ಚಿಲಕದ ಮೇಲೆ ಕೈಯಿಡುವ ಧೈರ್ಯವಾಗದೆ ಅಲ್ಲೇ ನಿಂತ. ಒಳಗೆ ಶ್ರಾವಣಿ ದನಿಯೆತ್ತಿ ಹಾಡಿಕೊಳ್ಳುವುದು ಕೇಳಿಸಿತ್ತು. ಅವತ್ತು ರಾತ್ರಿ ಶ್ರಾವಣಿ ಊಟಕ್ಕೆ ಕೆಳಗಿಳಿದು ಬರಲಿಲ್ಲ. ಕೋಣೆಗೆ ಕಳಿಸಿದ ಊಟ ಬಾಗಿಲಿಂದಲೇ ತಿರಸ್ಕೃತವಾಗಿ ಬಂತು. ಶ್ರಾವಣಿಯ ಕಣ್ಣುಗಳಲ್ಲಿದ್ದುದು ಎರಡೇ ಚಿತ್ರ. ಗತಿಸಿ ಹೋದ ಫಾದರ್ ದೈವ ಸಹಾಯಂನ ನಿಸ್ಪೃಹ ನಗೆ ಮತ್ತು ಶಿಶಿರನ ಕಣ್ಣುಗಳಲ್ಲಿ ಅನೇಕ ದಿನಗಳ ನಂತರ ಕಾಣಿಸಿದ ಯಾಚನೆ. ಆ ಕಣ್ಣುಗಳ ಸಾಫ್ಟ್ನೆಸ್ನಲ್ಲಿ ಮೊದಲ ಬಾರಿಗೆ ಒಂದು ಯಾತನೆ ಬರಿತಿತ್ತು. ನಿಜಕ್ಕೂ ಶಿಶಿರನಿಗೆ ಚಿರಂತ್ ಮಾಡಿದ ದ್ರೋಹದ ವಿವರಗಳು ಗೊತ್ತಿರಲಿಲ್ವಾ?
ಪುಸ್ತಕದ ಶೆಲ್ಫ್ನಿಂದ ಅವಳು ಮತ್ತೊಮ್ಮೆ ನೋಬಡಿ ಸನ್ ಕಾದಂಬರಿ ತೆಗೆದು ಮತ್ತೆ ಮೊದಲಿಂದ ಓದತೊಡಗಿದಳು. ಸದ್ಯಕ್ಕೆ ರಿಲೀಫ್ ಕೊಡಬಹುದಾಗಿದ್ದು ಅದೊಂದೇ ಅನ್ನಿಸಿತ್ತು. ಮಧ್ಯರಾತ್ರಿಯ ತನಕ ಓದುತ್ತಿದ್ದವಳು ಕೊನೆಯ ಪುಟದ ಕೊನೆಯ ಸಾಲು ಓದಿ ಮುಗಿಸಿದ ತಕ್ಷಣ ದೀಪವಾರಿಸಿ ಮಲಗುವ ಪ್ರಯತ್ನ ಮಾಡಿದಳು. ಆದರೆ ತುಂಬ ಹೊತ್ತು ನಿದ್ರೆ ಬರಲಿಲ್ಲ. ಬೇಸಿಗೆಯ ಮೊದಲ ದಿನಗಳ ಸೆಕೆ ಆರಂಭವಾಗಿದೆ ಎನಿಸಿತು. ಎದ್ದು ಹೋಗಿ ಕಿಟಕಿ ತೆರೆಯೋಣವೆಂದುಕೊಂಡವಳು ಕಿಟಕಿಯ ಬಿರಡೆಯ ಮೇಲೆ ಕೈಯಿಡೋ ಮೊದಲೇ ನಿಬ್ಬೆರಗಾಗಿ ಬಿಟ್ಟಳು. ಅಲ್ಲಿ ಅವನು ನಿಂತಿದ್ದ. ಅವನು ಶ್ರಾವಣಿಯ ಕೋಣೆಯ ಕಿಟಕಿಯ ಕಡೆಗೆ ಹುಚ್ಚು ನೋಟ ನೆಟ್ಟು ದಿಟ್ಟಿಸುತ್ತಿರಲಿಲ್ಲ. ಮನೆ ಪಕ್ಕದ ಬಯಲಲ್ಲಿ ಅವನು ಆ ತನಕ ಸುಮ್ಮನೆ ಗಾಳಿಗೆ ಸಿಕ್ಕ ದೀಪದಂತೆ ನಿಂತಿದ್ದನೆಂಬುದಕ್ಕೂ ಸಾಕ್ಷ್ಯವಿರಲಿಲ್ಲ. ಅಲ್ಲಿ ಅವನೊಬ್ಬನೇ ಇರಲಿಲ್ಲ ಮತ್ತು ಅವನು ಶಿಶಿರ್ಚಂದ್ರನಾಗಿರಲಿಲ್ಲ. ನಿಂತಿದ್ದವನು ಚಿರಂತ್. ಮನೆ ಪಕ್ಕದ ಬಯಲಿನ ಮಸುಕು ಕತ್ತಲೆಯಲ್ಲಿ ಅವನು ನಾಲ್ಕಾರು ಜನರೊಂದಿಗೆ ಏನನ್ನೋ ಮಾತನಾಡ್ತಾ ಇದ್ದ. ಯಾವುದೋ ಸೂಚನೆಗಳನ್ನ ನೀಡುತ್ತಿದ್ದ. ಲಘುಬಗೆಯಿಂದ ಓಡಾಡುತ್ತಿದ್ದ. ಅಲ್ಲಿ ಏನೋ ಕೆಲಸ ನಡೆದಿತ್ತು. ಒಬ್ಬನ್ಯಾರೋ ಸುಣ್ಣದ ಪುಡಿಯಂತಹದ್ದನ್ನ ಚೆಲ್ಲಿ ನೆಲದ ಮೇಲೆ ಗೆರೆ ಎಳೆಯುತ್ತಿದ್ದ. ಅದೇನೆಂದು ಅರ್ಥವಾಗಲು ಶ್ರಾವಣಿಗೆ ತುಂಬ ಹೊತ್ತೇನೂ ಹಿಡಿಯಲಿಲ್ಲ. ಅದು ಅರ್ಥವಾಗುತ್ತಿದ್ದಂತೆಯೇ ತನ್ನ ಪವರ್ ಟವರ್ಸ್ನ ಒಂದು ಬುನಾದಿ ಕಲ್ಲು ಸಣ್ಣಗೆ ಸರಿದಾಡಿದಂತಾಯಿತು. ಅಷ್ಟೇ. ಆ ರಾತ್ರಿ ಅವಳು ನಿದ್ರೆ ಮಾಡಲಿಲ್ಲ. ಸನ್ನಿವೇಶ ಬದಲಾಗ್ತಾ ಇದೆ. ಅವತ್ತು ರಾತ್ರಿ ಶಿಶಿರ್ಚಂದ್ರನು ನಿದ್ರೆ ಮಾಡಿರಲಿಲ್ಲ. ಜಾವಕ್ಕೆ ಎದ್ದವನು ಎಕ್ಸರ್ಸೈಸ್ ಮುಗಿಸಿ ಚಿರಂತನದೇ ಮೊಬೈಲ್ ಹತ್ತಿಕೊಂಡು ನೇರವಾಗಿ ಸ್ವಿಮ್ಮಿಂಗ್ ಪೂಲ್ ರಸ್ತೆಗೆ ಹೊರಟು ಬಿಟ್ಟಿದ್ದ. 8:30 ಆಗುವ ಹೊತ್ತಿಗೆ ಅವನ ಕಾಲಬುಡದಲ್ಲಿ ಅರ್ಧ ಪ್ಯಾಕೆಟ್ ಸಿಗರೇಟು ಬೂದಿಯಾಗಿ ಬಿದ್ದಿದ್ದವು. ಸಂಜೆ ಹೊತ್ತಿಗೆ 2 ಪೂರ್ತಿ ಪ್ಯಾಕೆಟ್ ಬೂದಿಯಾದವು. ಶ್ರಾವಣಿ ಬರಲೇ ಇಲ್ಲ. ಸಂಬಂಧ ಶಾಶ್ವತವಾಗಿ ಕಡಿದು ಹೋಯಿತಾ? ಶಿಶಿರ ಮಂಕಾಗತೊಡಗಿದ. ಮೊಟ್ಟ ಮೊದಲ ಬಾರಿಗೆ ಅವನ ಮಸ್ತಿಷ್ಕ ಆ ಪ್ರಶ್ನೆ ಕೇಳಿಕೊಳ್ಳುವುದನ್ನ ಮರೆತಿತ್ತು. ಬೆಟ್ ಗೆಲ್ಲುತ್ತೇನಾ? ಬೆಳಗ್ಗೆ 8:30ಗೆ ಬಂದ ಶಿಶಿರನಿಗೆ ಬಿಸಿಲೇರುತ್ತಾ ಹೋದಂತೆಲ್ಲ ಸ್ವಿಮ್ಮಿಂಗ್ ಪೂಲ್ನ ನಿರ್ಜನ ರಸ್ತೆಗೆ ಶ್ರಾವಣಿ ಬರಲಾರಳೆಂಬುದು ಖಚಿತವಾಗುತ್ತಾ ಹೋಯಿತು. ಆದರೂ ಅವನು ನಿಂತೇ ಇದ್ದ, ಮೃತ್ಯುವಿಗಾಗಿ ಕಾಯುತ್ತಾ ನಿಲ್ಲುವ ಹಠಯೋಗಿಯ ಏಕಾಗ್ರತೆಯೊಂದಿಗೆ. ಶ್ರಾವಣಿ ಬರಲೇ ಇಲ್ಲ. ಆದರೆ ರಾತ್ರಿ ಅವನು ಮನೆಗೆ ತಲುಪೋ ಹೊತ್ತಿಗೆ ಒಂದು ಆಶ್ಚರ್ಯ ಕಾದಿತ್ತು. ಶ್ರಾವಣಿ ಮನೆಗೆ ಬಂದು ಹೋಗಿದ್ದಳು. ತುಂಬ ಹೊತ್ತು ಗೋಮತಿಯೊಂದಿಗೆ ಆಡಿ, ಪ್ರಶಾಂತಿನಿಯೊಂದಿಗೆ ಮಾತನಾಡಿ, ಅವರೊಂದಿಗೆ ಕುಳಿತು ಊಟವನ್ನು ಮಾಡಿ ಆಗಷ್ಟೇ ಹಿಂತಿರುಗಿದ್ದಳು. ಅವಳು ಕಾರ್ ತಂದಿರಲಿಲ್ಲ. ಮೊದಲಿನಂತೆಯೇ ತಿಳಿನೀಲಿ ಜೀನ್ಸ್ ಪ್ಯಾಂಟು, ಅದರ ಮೇಲೊಂದು ನೇರಳೆ ಬಣ್ಣದ ಟಾಪ್. ಶ್ರಾವಣಿ ಅಪ್ಪಿತಪ್ಪಿ ಕೂಡ ತನ್ನ ವ್ಯಾಪಾರ ವ್ಯವಹಾರದ ಬಗ್ಗೆ ಮಾತನಾಡಿರಲಿಲ್ಲ. ಚಿಕ್ಕದೊಂದು ಅಸಮಾಧಾನ ಕೂಡ ವ್ಯಕ್ತಪಡಿಸಿರಲಿಲ್ಲ. ಮಗುವನ್ನು ನೋಡಲು ಬಂದ ಹುಡುಗಿ ಅದರೊಂದಿಗೆ ಆಡಿ ಎದ್ದು ಹೋದಳೇನೋ ಎಂಬಂತೆ. ಆದರೆ ಹೋಗುವಾಗ ಅವಳು ಪ್ರಶಾಂತಿನಿಯ ಕೈಗೊಂದು ಪತ್ರ ಕೊಟ್ಟು ಹೋಗಿದ್ದಳು. ಶಿಶಿರನಿಗೆ ಆಶ್ಚರ್ಯವೆನಿಸಿದ್ದೇ ಅದು.
ನೋಡು ಚಿರಂತ್, ನಾನು ಶ್ರಾವಣಿಯೊಂದಿಗೆ ಸ್ಪರ್ಧೆಗೆ ಇಳಿದಿದ್ದೇನೆ ನಿಜ. ಆದರೆ ನನ್ನ ಸ್ಪರ್ಧೆಯಲ್ಲಿ ವೆಂಜನಿಸ್ ಇಲ್ಲ. ಅವಳ ಎತ್ತರಕ್ಕೆ ಬೆಳಿತೀನಿ ಅನ್ನೋ ನಿರ್ಧಾರವಿದೆಯೇ ಹೊರತು ಅವಳನ್ನ ನಾಶ ಮಾಡಿ ನನ್ನ ಸ್ಥಿತಿಗೆ ಇಳಿಸಿಕೊಳ್ಳಬೇಕು ಎಂಬ ನೆಗೆಟಿವ್ ಇರಾದಗಳಿಲ್ಲ. ಖಂಡಿತವಾಗಿಯೂ ನೀನು ಶ್ರಾವಣಿಯ ವಿಷಯದಲ್ಲಿ ಮಾಡಿದ್ದು ತಪ್ಪೆ. ವ್ಯಾಪಾರವೆಂದರೆ ಕೊಂಚ ವಂಚನೆ, ಒಂದಿಷ್ಟು ದಗ, ಮತ್ತೊಂದಿಷ್ಟು ಕಪಟ ಇದ್ದೇ ಇರುತ್ತೆ, ನಂಗೊತ್ತು. ಆದರೆ ವಂಚನೆ, ದಗ ಮತ್ತು ಕಪಟವೇ ವ್ಯಾಪಾರವಾಗಿ ಬಿಡಬಾರದಲ್ಲ. ಈ ಕೆಲಸಕ್ಕೆ ಕೈ ಹಾಕುವ ಮುನ್ನ ನೀನು ನನಗೊಂದು ಮಾತು ಹೇಳಿದ್ದಿದ್ರೆ ಒಳ್ಳೆಯದಿತ್ತು. 17 ಲಕ್ಷದ ಕಾಂಟ್ರಾಕ್ಟು ತಗೊಳ್ಳೋಕೆ ನೀನು ಶ್ರಾವಣಿ ಆಫೀಸಿನ ಒಳಗೆ ಒಂದು ವಿದ್ರೋಹದ ಬೀಜ ಬಿತ್ತಿರಬೇಕಿರಲಿಲ್ಲ. ಅವಳ ಮೇಲೆ ನನಗಿರೋದು ಈರ್ಷ್ಯೆಯಲ್ಲ, ಅದು ಸ್ಪರ್ಧೆ. ಹುಟ್ಟುತ್ತಲೇ ಶ್ರೀಮಂತಳಾದವಳೊಂದಿಗೆ ಒಬ್ಬ ದಟ್ಟ ದರಿದ್ರನ ಸ್ಪರ್ಧೆ. ಆದರೆ ಸ್ಪರ್ಧೆಯಲ್ಲಿ ಪ್ರೀತಿ ಇದೆ. ಗೆದ್ದ ಗೆಲುವಿನಲ್ಲಿ ದುಷ್ಟ ಸಂತೋಷವಿರಬಾರದು. ಅಕಸ್ಮಾತ್ ಸೋತರೆ ಅದು ಗೆಳತಿಯೊಬ್ಬಳ ಕೈಯಲ್ಲಿ ಸೋತ ತೃಪ್ತಿಕರ ಸೋಲಾಗಿರಬೇಕು. 3ನೇ ವರ್ಷದ ಕಟ್ಟಕಡೆಯ ದಿನ ಹೋಟೆಲ್ಲಿನ 8ನೇ ಮಹಡಿಯಲ್ಲಿ ನಾನು ನಿನಗೆ ಪರಿಚಯಿಸಬೇಕಾಗಿರೋದು ನನ್ನಿಂದಲೇ ಸೋತು ಛಿದ್ರವಾಗಿ ಹೋದ ಶ್ರಾವಣಿಯನ್ನಲ್ಲ, ನನ್ನ ಗೆಲುವನ್ನ ಹೆಮ್ಮೆಯಿಂದ ನೋಡಿ ಸಂತೋಷ ಪಡಬೇಕಾದ ನನ್ನ ಪ್ರೀತಿಯ ಹುಡುಗಿಯನ್ನ. Please mind it. ನಿನಗೆ ನನ್ನ ಮೇಲಿರೋ ಪ್ರೀತಿ ಎಂಥದ್ದು ಅಂತ ನನಗೆ ಚೆನ್ನಾಗಿ ಗೊತ್ತಿದೆ. ಅದನ್ನು ಶ್ರಾವಣಿಯ ಮೇಲಿನ ದ್ವೇಷವನ್ನಾಗಿ ಪರಿವರ್ತಿಸೋದ್ರಲ್ಲಿ ಅರ್ಥವಿಲ್ಲ. ನಾಳೆ ಕಾಲೇಜಿಗೆ ಬಂದ ಕೂಡಲೇ ಅವಳನ್ನ ಭೇಟಿಯಾಗಿ ಒಂದೇ ಮಾತಿನಲ್ಲಿ ಕ್ಷಮೆ ಕೇಳು. ನೀನಿನ್ನು ಬೇರೇನೂ ಮಾಡದೆ ಹಗಲು ರಾತ್ರಿ ಪಾಗಡದಿನ್ನ ಫೀಲ್ಡ್ನ ಬಗ್ಗೆ ಗಮನ ಕೊಡು. ನಮ್ಮೆಲ್ಲ ಗೆಲುವುಗಳಿಗಿಂತ ನಮ್ಮಲ್ಲಿ ಕಡೆ ತನಕ ಉಳಿಯಬೇಕಾದ ಒಳ್ಳೆತನ ದೊಡ್ಡದು ಚಿರಂತ್. ದಯವಿಟ್ಟು ದಯವಿಟ್ಟು ನಾನು ಹೇಳಿದ ಹಾಗೆ ಮಾಡು. ಹಾಗಂತ ಮನೆಗೆ ಹಿಂತಿರುಗುವ ಕೆಲವೇ ನಿಮಿಷಗಳಿಗೆ ಮುಂಚೆ ಅವನು ಚಿರಂತ್ಗೆ ಹೇಳಿ ಬಂದಿದ್ದ. ಚಿರಂತ್ ಆ ವಿಷಯದಲ್ಲಿ ಮೊದಮೊದಲು ಕೊಂಚ ವಾದಕ್ಕೆ ಬಿದ್ದನಾದರೂ ಶಿಶಿರ್ಚಂದ್ರನ ದನಿಯಲ್ಲಿದ್ದ ನಿರ್ಧಾರ ಬೆರೆತ ಅಪ್ಪಣೆ ಅವನ ಮಾತು ಮುಗಿಸಿ ಹಾಕಿತ್ತು. ನಾಳೆ ಕಾಲೇಜಿನಲ್ಲಿ ಅವನು ಶ್ರಾವಣಿಯನ್ನ ಸಾರಿ ಕೇಳುತ್ತಾನೋ ಇಲ್ಲವೋ, ಅವನ ಕಣ್ಣುಗಳಲ್ಲಿ ಶಿಶಿರನ ಕಡೆಗೆ ಒಂದು ತಪ್ಪಿತಸ್ಥ ಭಾವವಂತೂ ಆ ನಿಮಿಷದಲ್ಲಿ ಮೊಳೆತು ನಿಂತಿತ್ತು. ತಿಂಗಳುಗಟ್ಟಲೆ ಜೈಲಿನಲ್ಲಿ ಗೆಳೆಯನನ್ನ ಕೊಳೆಯುವಂತೆ ಮಾಡಿದ ಮಾಯಾವಿ ಹುಡುಗಿಯನ್ನ ನಿಂತ ನಿಲುವಿನಲ್ಲಿ ನಾಶ ಮಾಡಿ ಪವರ್ ಟವರ್ಸ್ನ ಎದುರಿನಲ್ಲೇ ಒಂದು ಕಟ್ಟಡ ಹಾಗೂ ಅವಳ ಊರಾಚೆಗಿನ ಬಂಗಲೆಯ ಪಕ್ಕದಲ್ಲೇ ಒಂದು ಮಹಲು ಕಟ್ಟಿ ತೋರಿಸಬೇಕೆಂಬ ತನ್ನ ಹುಂಬ ಹಠ ಸರಿಯಲ್ಲವೆಂಬುದು ಚಿರಂತನಿಗೆ ಮನವರಿಕೆಯಾಗಿದೆ ಎಂಬುದು ಸ್ಪಷ್ಟವಿತ್ತು. ಅವನ ಮೊಬೈಕು ಹಿಂತಿರುಗಿಸಿ ಏಕಾಂಗಿಯಾಗಿ ಮನೆಯ ಕಡೆಗೆ ಹೊರಟ ಶಿಶಿರ್ನನ್ನ ತಡೆದು ನಿಲ್ಲಿಸಿ, SG constructions ಎಂಬ ಈ ಈರ್ಷ್ಯೆಯ ಕೂಸು ಹುಟ್ಟಿದುದರ ಹಿನ್ನೆಲೆಯಲ್ಲಿ ಗಿರಿಬಾಬು ಇದ್ದಾನೆ ಎಂಬುದನ್ನ ಹೇಳ್ಬಿಡೋಣ ಅಂದುಕೊಂಡನಾದರೂ ಅದೇಕೋ ಅವನಿಂದ ಹೇಳಲಾಗಲಿಲ್ಲ. ಪವರ್ ಟವರ್ಸ್ನ ಒಡತಿಗೆ ದೊರೆಯಬೇಕಾಗಿದ್ದ 17 ಲಕ್ಷದ ಕಾಂಟ್ರಾಕ್ಟು ತಪ್ಪಿ ಹೋಗಲಿಕ್ಕೆ ಅದೊಂದು ಟೈಪಿಸ್ಟ್ ಹುಡುಗಿ ಮಾತ್ರ ಕಾರಣಳಲ್ಲ, ಅವಳನ್ನ ತನಗೆ ಪರಿಚಯಿಸಿಕೊಟ್ಟ ಗಿರಿಬಾಬುವು ಇದ್ದಾನೆ. ಅವನಿಗೆ ಬೇಕಾಗಿರುವುದು ಶ್ರಾವಣಿಯ ಸರ್ವನಾಶವಾ? ಅದು ತನಗೆ ಖಚಿತವಾಗಿ ಗೊತ್ತಿಲ್ಲ. ಆದರೆ ಶ್ರಾವಣಿಯ ವಿರುದ್ಧ ಗಿರಿಬಾಬುವಿಗೆ ಒಂದು ಅಸಮಾಧಾನವಿದೆ. ಅದರಲ್ಲಿ ಪ್ರೀತಿ ಇಲ್ಲ, ವೆಂಜನಿಸ್ ಇದೆ. ಬೆಳೆಸಿದ ಮಗುವಿನ ಮೇಲೆ ಅದೆಂತಹ ದ್ವೇಷ!
ಊಹು, ಅರ್ಥವಾಗ್ತಾ ಇಲ್ಲ. ಎಲ್ಲವನ್ನೂ ವಿವರಿಸಿ ಶಿಶಿರನನ್ನೇ ಕೇಳಿಬಿಡೋಣವಾ ಅಂದುಕೊಂಡರೆ ಯಾಕೋ ಅವತ್ತು ಚಿರಂತ್ಗೆ ಧೈರ್ಯವಾಗಲೇ ಇಲ್ಲ. ಅವನು ಮನೆಗೆ ಹೊರಟು ಹೋದ ಎಷ್ಟೋ ಹೊತ್ತಿನ ನಂತರವೂ ಚಿರಂತ್ ಅಸಮಾಧಾನದಿಂದ ಚಡಪಡಿಸುತ್ತಲೇ ಇದ್ದ. ಆದರೆ ಶಿಶಿರ ನೆಮ್ಮದಿಯಾಗಿದ್ದ. ನೆಮ್ಮದಿಯಾಗಿಯೇ ಕುಳಿತು ಪತ್ರ ಓದಿಕೊಂಡ. ಆನಂತರವೂ ಅವನಲ್ಲಿ ಬದಲಾವಣೆ ಕಾಣಲಿಲ್ಲ. ಅಷ್ಟು ಹೊತ್ತು ಚಿರಂತನ್ನ ಕೂರಿಸಿಕೊಂಡು ಅವನು ಏನೇನು ಹೇಳಿದ್ದನೋ ಅದನ್ನೇ ಪತ್ರದಲ್ಲಿ ಬರೆದಿಟ್ಟು ಹೋಗಿದ್ದಳು ಶ್ರಾವಣಿ. ಭಾಷೆ ಬೇರೆ ಇತ್ತು, ಆದರೆ ಭಾವ ಒಂದೇ. ನನಗೆ ನಿನ್ನ ಹಠ ಇಷ್ಟವಾಗುತ್ತೆ ಶಿಶಿರ, ಆದರೆ ಹಠಕ್ಕೊಂದು ವಂಚನೆಯ ಅಲುಗು ಇರಬಾರದು. ಚಿರಂತ್ ಮೂಲಕ ನೀನು ಮಾಡಿದ್ದೇ ಅದನ್ನ ಅಂತ ಬರೆದಿದ್ದಳು. ಈ ಪತ್ರವನ್ನ ಅವಳು ಮನೆಯಿಂದ ತಂದಿಲ್ಲ ಅಂತ ನೋಡಿದ ಕೂಡಲೇ ಶಿಶಿರ್ ಅರ್ಥ ಮಾಡಿಕೊಂಡಿದ್ದ. ಗೋಮತಿಯೊಂದಿಗೆ ಪ್ರಶಾಂತಿನಿಯೊಂದಿಗೆ ತುಂಬ ಹೊತ್ತು ಕಳೆದು ನಂತರ ಅವಳು ಒಳಕೋಣೆಗೆ ನಡೆದು ಹೋಗಿದ್ದಾಳೆ. ನಿತ್ಯ ನಾನು ಕೂಡುವ ಕುರ್ಚಿಯ ಮೇಲೆ ಕುಳಿತು ತನ್ನದೇ ಪೆನ್ನು ಹಾಳೆ ಬಳಸಿ ಈ ಪತ್ರ ಬರೆದು ಲಕೋಟೆಗೂ ಹಾಕದೆ ಸುಮ್ಮನೆ ಮಡಚಿ ಅಮ್ಮನ ಕೈಗೆ ಕೊಟ್ಟು ಹೋಗಿದ್ದಾಳೆ. ಹಾಗಂತ ಖಚಿತವಾಗುತ್ತಿದ್ದಂತೆಯೇ ಏಕೋ ಶಿಶಿರ್ಚಂದ್ರನಲ್ಲಿ ಒಂದು ಆಹ್ಲಾದ ಭಾವ ಆವರಿಸಿಕೊಂಡು ಬಿಟ್ಟಂತಾಯಿತು. ಶ್ರಾವಣಿ, ಅಲ್ಲಿ ನಾನು ನಿನಗೋಸ್ಕರ ಕಾಯುತ್ತಾ ನಿಂತಿದ್ದೆ. ಇಲ್ಲಿ ನೀನು ನನಗೋಸ್ಕರ ಒಂದು ಪತ್ರ ಬರೆಯುತ್ತಾ ನನ್ನದೇ ಕೋಣೆಯಲ್ಲಿ ಕುಳಿತಿದ್ದೆ. How sweet. ಪತ್ರದ ಪ್ರತಿ ಸಾಲು ನನಗೆ ಅರ್ಥವಾಗಿದೆ. ಆಗಿರುವ ಅಚಾತುರ್ಯಕ್ಕೆ ಸಾರಿ ಕೇಳಲ್ಲ, ಕೇಳದೇನೆ ಕ್ಷಮಿಸಬಲ್ಲ ದೊಡ್ಡತನ ಇರುವವಳು ನೀನು. ಚಿರಂತ್ ಒಬ್ಬನೇ ಇಂಥದ್ದೊಂದು ಹುಂಬ ಸಾಹಸಕ್ಕೆ ಕೈ ಹಾಕಿದನ? I doubt. SG constructions ಎಂಬ ಸ್ಪರ್ಧೆಯ ಸೃಷ್ಟಿಯಲ್ಲಿರುವ ಎಸ್ ನಾನಲ್ಲ, ಆದರೆ ಅದರೊಂದಿಗಿರುವ ಜಿ ನಿನ್ನ ಗಿರಿ ಅಂಕಲ್ಲ. ಕೊಂಚ ವಿವರಣೆ ಮಾಡ್ಕೊ. ನಿನ್ನ ಪವರ್ ಟವರ್ಸ್ನ ಏಣಿಯ ಮೊದಲ ಮೆಟ್ಟಿಲ ಮೇಲೂ ನಾನು ಕಾಲಿಟ್ಟವನಲ್ಲ. ನನ್ನದು ಬಿರುಗಾಳಿಯ ಎದುರು ಹಡಗಿನ ಹಾಯಿ ಕಟ್ಟುವ ಹುಚ್ಚು ಸಾಹಸದ ಹಾದಿ. ನಾನು ಎದುರಿಸುವ ಬಿರುಗಾಳಿಯ ಒಂದು ಪುಟ್ಟ ಅಲೆಯು ನಿನ್ನ ಪವರ್ ಟವರ್ಸ್ನ ಕಿಟಕಿಯ ಗಾಜು ಕದಲಿಸಕೂಡದು. ಹಾಗಂತ ಚಿರಂತ್ಗೆ ಹೇಳಿದ್ದೇನೆ. ಗಿರಿಬಾಬುವಿಗೆ ಹೇಗೆ ಹೇಳಿ? ಆತ ಜಾಣ. ಪ್ರಚಂಡ ತಾಕತ್ತಿರುವ ಇಬ್ಬರು ಹುಡುಗರನ್ನ ಎರಡು ಬೇರೆ ಬೇರೆ ಹತ್ಯೆಗಳಿಗೆ ಕೊಕ್ಕೆ ಹಾಕಿ ತಾನು ನೆಮ್ಮದಿಯಾಗಿ ಇರಬಯಸಿದ್ದಾನೆ. ಮೊದಲನೆಯದರಲ್ಲಿ ಯಶಸ್ವಿಯಾದ. ನಿನ್ನ ತಂದೆಯ ಹತ್ಯೆಯಲ್ಲಿ ನಾನು ಕಾಣಿಸಿಕೊಂಡೆ. ಈಗ ಎರಡನೇ ಹತ್ಯೆಗೆ ಅನುವಾಗುತ್ತಿದ್ದಾನೆ. ಸಾಯಬಹುದಾದ ಜೀವದ ಹೆಸರು power towers. Take care Shravani. Chiranth ತುಂಬಾ ಒಳ್ಳೆಯವನು ಎಂಬುದು ನನಗೆ ಗೊತ್ತಿದೆ. ಆದರೆ ಎಂಥದ್ದನ್ನು ಸಾಧಿಸಿ ತೋರಿಸುತ್ತೇನೆ ಎಂಬ ಅವನ ಹುಂಬ ಕಿಲ್ಲಿಂಗ್ ಇನ್ಸ್ಟಿಂಕ್ಟ್ ಅದು ನನಗಿಂತ ಹೆಚ್ಚಾಗಿ ಗಿರಿಬಾಬುವಿಗೆ ಅರ್ಥವಾದಂತಿದೆ. ಅದು ಅಪಾಯಕಾರಿ. ಪವರ್ ಟವರ್ಸ್ನ ಯಾವ ಬುನಾದಿ ಕಲ್ಲಿನಲ್ಲಿ ಬಿರುಕು ಆರಂಭವಾಗಿದೆಯೋ ಪರೀಕ್ಷಿಸು. ಅಪ್ಪನ ಮಗಳು ನೀನು. ಬುನಾದಿ ಕಲ್ಲಿನ ಬಗ್ಗೆ ಗಮನವಿಡೋದನ್ನ ಕಾಂಟ್ರಾಕ್ಟರಿನ ಮಗಳಿಗೆ ಕಲಿಸಬೇಕಿಲ್ಲ. ಹೇಳಬೇಕಾಗಿರೋದು ಇಷ್ಟೇ ಸಂಗತಿ. ಆದರೂ ಪತ್ರ ಮುಗಿಸಲು ಆಗ್ತಾ ಇಲ್ಲ. ಎಷ್ಟು ಕಾಲವಾಯಿತು ಶ್ರಾವಣಿ ನಿನಗೊಂದು ಪತ್ರ ಬರೆದು? ನನ್ನನ್ನ ನಾನೇ ಹೀಗೆ ತೆರೆದಿಟ್ಟುಕೊಂಡು ಬಿಡುವಂತಹ ಪತ್ರ, ತೆರೆದಿಟ್ಟ ಮನಸ್ಸು ನಿನಗೆ ಇಡೀ ಇಡಿಯಾಗಿ ಕಾಣಿಸುವಂತಹ ಪತ್ರ.
ನೀನು ಈಗಷ್ಟೇ ಇಲ್ಲಿಂದ ಎದ್ದು ಹೋಗಿದ್ದೀಯ. ನಿನ್ನ ಅಸ್ತಿತ್ವವಿನ್ನೂ ಇಲ್ಲೇ ಅಲೆಯುತ್ತದೆ. ನಾನು ಮೈಯ ಘಮದ ಬಗ್ಗೆ ಮಾತನಾಡ್ತಾ ಇಲ್ಲ. ಮಲ್ಲೇಶ್ವರದ ಆ ಅನಾಮಧೇಯ ರಸ್ತೆಯ ತಿರುವಿನಲ್ಲಿ ನೀನು ಮೊಟ್ಟ ಮೊದಲ ಬಾರಿಗೆ ನಾನು ಕೊಟ್ಟ ಗಿಫ್ಟ್ ಹಿಂತಿರುಗಿಸಿ, ನಿನ್ನಂಥ ಸರಗಳ್ಳರಿಂದ ಗಿಫ್ಟ್ ಪಡೆದು ನನ್ನ ತಾಯಿ ಬರ್ತ್ಡೇ ಆಚರಿಸಬೇಕಿಲ್ಲ ಅಂದು ಹೋಗಿದ್ದೆಯಲ್ಲ, ಅವತ್ತು ನೀನು ಪತ್ರ ಕೊಟ್ಟಿದ್ದೆ. ಅವತ್ತು ನಿನ್ನದೊಂದು ಅಸ್ತಿತ್ವ ನೀನು ಹೊರಟು ಹೋದ ಎಷ್ಟೋ ಹೊತ್ತಿನ ತನಕ ಆ ಅನಾಮಧೇಯ ರಸ್ತೆ ತಿರುವಿನಲ್ಲಿ ಅಲೆಯುತ್ತಲೇ ಇತ್ತು. ಈಗಲೂ ಅದು ಇಲ್ಲೇ ಇದೆ. ಗೋಮತಿಗೆ ನೀನು ಕೊಡಿಸಿ ಹೋದ ಗೊಂಬೆಯಲ್ಲಿ, ಅಮ್ಮನಿಗೋಸ್ಕರ ತಂದ ಹೂವಿನಲ್ಲಿ, ಗೋಮತಿಯೊಂದಿಗೆ ಆಡಿ ಹೋದ ಅರ್ಧ ಆಟದಲ್ಲಿ. ನೀನು ಮೊದಲಿಂದಲೂ ಹೀಗೆ ಶ್ರಾವಣಿ, ಯಾವತ್ತೂ ಬರಿಗೈಯಲ್ಲಿ ಬರಲಿಲ್ಲ, ನನ್ನಿಂದ ಏನನ್ನೂ ಕೊಂಡೊಯ್ಯಲಿಲ್ಲ. ಬಿಟ್ಟು ಹೋಗುವಾಗಲೆಲ್ಲ ಏನಾದರೂ ಒಂದನ್ನು ನನ್ನಲ್ಲಿ ಉಳಿಸಿಯೇ ಹೋಗುತ್ತಿದ್ದೆ. ಇವತ್ತಿನ ಹಾಗೆ. ಮೊದಲ ದಿನ ನಾನೇ ತಂದುಕೊಟ್ಟ ಗಿಫ್ಟು ಹಿಂತಿರುಗಿ ನನಗೆ ತಲುಪಿತ್ತು. ಆಮೇಲೆ ಪುಸ್ತಕ, ಆಮೇಲೆ ಪತ್ರ, ಆಮೇಲೆ ನಿನ್ನ ಟೆಲಿಫೋನ್ ಕರೆ. ಮಹಾನದಿಯ ದಡದಲ್ಲಿ ನಿನ್ನ ಕಾಲಡಿಗೆ ಸಿಕ್ಕ ಮರಳು, ನೀನು ಉಳಿಸಿ ಹೋದ ಹಾಡು, ಅರ್ಧಕ್ಕೆ ನಿಲ್ಲಿಸಿದ ಪ್ರಾಮಿಸ್, ಎಂದಿಗೂ ಪೂರ್ತಿಯಾಗದ ಸಣ್ಣ ಕಥೆ. ಮನೆಗೆ ಹಿಂತಿರುಗಿದರೆ ಟ್ರಂಕಿನಲ್ಲಿ ನೀನೇ ಕಳಿಸಿದ ಏರ್ ಟಿಕೆಟ್, ಅದು ಅಲ್ಲಿಲ್ಲವೆಂಬುದು ನನಗೆ ಗೊತ್ತೇ ಇರಲಿಲ್ಲ. ನೀನು ಒಯ್ದು ಬಿಟ್ಟಿರಬಹುದು ಎಂಬ ಕಲ್ಪನೆಯೇ ನನಗಿರಲಿಲ್ಲ. ಅದು ಅಲ್ಲೇ ಇದೆ ಅಂದುಕೊಳ್ತಾ ಇದ್ದೆ. ಹಾಗೆ ಅಂದುಕೊಳ್ಳುವಿಕೆಯಲ್ಲೇ ನೀನು ಇರುತ್ತಾ ಇದ್ದೆ. ನಿನ್ನ ವ್ಯಕ್ತಿತ್ವವಿರುತ್ತಿತ್ತು, ಮೈಯ ಘಮ ನೆನಪಾಗ್ತಾ ಇತ್ತು. ಇಂತಹ ಯಾವ ಭೌತಿಕ ವಸ್ತುಗಳೂ ಇಲ್ಲದೆ ನಾನು ತೀರಾ ಏಕಾಂಗಿಯಾಗಿದ್ದುದು ಅಂದ್ರೆ ಜೈಲಿನಲ್ಲಿ ಕಳೆದ ಆ 3 ತಿಂಗಳ ಬಿಡಿಬಿಡಿಯಾದ 90 ದಿನಗಳು. ಬಿಲೀವ್ ಮೀ ಶ್ರಾವಣಿ, ಆಗಲೂ ಆವರಿಸಿಕೊಂಡ ನಿನ್ನ ವ್ಯಕ್ತಿತ್ವ ನನ್ನನ್ನು ಒಬ್ಬಂಟಿಯಾಗಿರಲು ಬಿಡ್ತಾ ಇರಲಿಲ್ಲ. ಬೆಳಗಿನ ಜಾವದ ನನ್ನ ಏಕಾಗ್ರ ಧ್ಯಾನದಲ್ಲಿ, ದಿವ್ಯ ನಿದ್ರೆಯ ಸ್ವಪ್ನ ಸಂಭಾಷಣೆಯಲ್ಲಿ, ಅಪಾರ ಮೌನದ ನಿಶಬ್ದ ಓಂಕಾರದಲ್ಲಿ, ಹಾಗೆ ಹಾಗೆ ಪ್ರತಿಯೊಂದರಲ್ಲೂ ಇರುತ್ತಿದ್ದುದು ನೀನು, ನಿನ್ನ ನೆರಳು. ನಿನ್ನ ಹಣ ಹಿಂತಿರುಗಿಸದ ಎಷ್ಟೋ ಹೊತ್ತಿನ ತನಕ ಲಕೋಟೆಯ ಕದಾ ಮುಚ್ಚಿದ ನನ್ನ ಬೆರಳ ತುದಿಗಳಲ್ಲಿ ನೀನಿದ್ದೆ. ಕೋರ್ಟಿನ ಕಟಕಟೆಯಲ್ಲಿ ನಿಂತು ನಿನ್ನ ಉಪಕಾರ ಧಿಕ್ಕರಿಸುತ್ತಿದ್ದೇನೆ ಎಂಬ ತಪನೆಯಲ್ಲಿ ತುಯ್ಯುತ್ತಿದ್ದನಲ್ಲ, ಆ ತುಯ್ಯುವಿಕೆಯಲ್ಲೂ ನೀನಿದ್ದೆ. ಅಗೋಚರ ವೃದ್ಧ ಶ್ರೀಮಾಲಿಯ ಅನಿರೀಕ್ಷಿತ ಆಸ್ತಿಯನ್ನ ತಿರಸ್ಕರಿಸಿದ ಆ ತಿರಸ್ಕಾರದಲ್ಲೂ ಇದ್ದವಳು ನೀನೇ ಶ್ರಾವಣಿ. ನನಗೂ ನಿನಗೂ ಇರುವ ವ್ಯತ್ಯಾಸವೇ ಅದು. ಶ್ರೀಮಂತರಿಗೆ ತಮ್ಮ ಪ್ರೀತಿಯನ್ನ ವ್ಯಕ್ತಪಡಿಸಲು ಸಾವಿರ ದಾರಿಗಳು ಇರ್ತಾವೆ, ವಿಧಾನಗಳಿರ್ತಾವೆ, ವಸ್ತುಗಳಿರ್ತಾವೆ. ಆದರೆ ಬಡವನ ಪ್ರೀತಿಗೆ ಇರುವುದು ಒಂದೇ ಎಕ್ಸ್ಪ್ರೆಷನ್. ಅದರ ಹೆಸರು ಪ್ರೀತಿ. ಅವನ ಪ್ರೀತಿಯಲ್ಲಿ ಯಾಚನೆ ಇರೋದಿಲ್ಲ, ನಿರೀಕ್ಷೆ ಇರೋದಿಲ್ಲ, ಹಕ್ಕು ಸಾಧಿಸುವ ಹಠ ಇರೋದಿಲ್ಲ. ಅವನಲ್ಲಿ ಕೇವಲ ಪ್ರೀತಿ ಇರುತ್ತದೆ ಶ್ರಾವಣಿ. ಪಾಪ, ಅವನು ಪ್ರೀತಿಸುವುದರ ಹೊರತಾಗಿ ಮತ್ತೇನನ್ನೂ ಮಾಡಲಾರ. ಇವತ್ತು ಇಡೀ ದಿನ ಸ್ವಿಮ್ಮಿಂಗ್ ಪೂಲ್ ರಸ್ತೆಯ ನಿರ್ಜನ ತಿರುವಿನಲ್ಲಿ ನಿಂತು ನಾನು ಏನನ್ನೂ ಮಾಡಲಿಲ್ಲ.
ಪ್ರೀತಿಸಿದುದರ ಹೊರತಾಗಿ ನನಗೆ ಗೊತ್ತಿರುವುದು ಇದೊಂದೇ ಪರಿಭಾಷೆ. How lucky I am. ಈ ಪತ್ರ ಇಲ್ಲಿಗೆ ಮುಗಿಸ್ತೀನಿ. ಇದಕ್ಕೆ ಮತ್ಯಾವ ಉದ್ದೇಶವೂ ಇಲ್ಲ. ಇದನ್ನ ಬರೆಯದೆಯೂ ಇರಬಹುದಾಗಿತ್ತು, ಬರೆಯುತ್ತಲೇ ಉಳಿದು ಬಿಡಬಹುದಾಗಿತ್ತು. ಎರಡೂ ಬೇಡ. ಈ ರಾತ್ರಿ ಹೀಗೆ ವಿದಾಯ ಹೇಳಿಕೊಳ್ಳೋಣ. ನಿನಗೆ ನಾಳೆ ಸಂಜೆ ಸಿಗುತ್ತೇನೆ ಈ ಪತ್ರದೊಂದಿಗೆ. ಇಂತಿ ಶಿಶಿರ್ಚಂದ್ರ. ಹಾಗೆ ಬರೆದು ಮುಚ್ಚಿಟ್ಟ ಮೇಲೆ ಏನೋ ಸಮಾಧಾನವಾದಂತಾಯಿತು. ತನ್ನ ಬಗ್ಗೆ ಮಾತಾಡಿಕೊಂಡದ್ದಕ್ಕ, ಚಿರಂತನ್ನ ಗಿರಿಬಾಬು ತನ್ನ ಸಂಪರ್ಕಕ್ಕೆ ತೆಗೆದುಕೊಂಡಿದ್ದಾನೆ ಎಂದು ಶ್ರಾವಣಿಯನ್ನ ಎಚ್ಚರಿಸಿದುದಕ್ಕ, ಇಷ್ಟಕ್ಕೂ ಶ್ರಾವಣಿಯಂತಹ ಹುಡುಗಿ ಯಾವುದಕ್ಕೆ ಒಲಿಯುತ್ತಾಳೆ? ಸುಮ್ಮನೆ ನಿಷ್ಕಲ್ಮಶವಾಗಿ ಪ್ರೀತಿಸುವುದಕ್ಕ? ಯಾರೂ ಮಾಡದಂತಹ ಉಪಕಾರಗಳನ್ನ ಮಾಡೋದಕ್ಕ? ಶ್ರಾವಣಿ ಭಾವುಕಳ, ಶುದ್ಧ ಮಟೀರಿಯಲಿಸ್ಟ? ಅಸಲು ಅವಳು ಒಲಿಯುತ್ತಾಳ? ಹೀಗೆ ಮರೀಚಿಕೆಯಾಗಿ ಉಳಿದು ಬಿಡುತ್ತಾಳ? ಇವೆಲ್ಲ ಪ್ರಶ್ನೆಗಳನ್ನು ಮೀರಿದ ಕೊನೆಯ ಪ್ರಶ್ನೆಯೊಂದು ಅವನಲ್ಲಿ ಹೊರಳುತ್ತಲೇ ಇತ್ತು. ಈ ಬೆಟ್ ಗೆಲ್ಲುತ್ತೇನಾ? ಸನ್ನಿವೇಶ ಬದಲಾಗ್ತಾ ಇದೆ. ಮಾರನೆಯ ಬೆಳಗ್ಗೆ ಅವನಿಗೆ ಅಂಥ ಆಶಾದಾಯಕ ಉತ್ತರವೇನೂ ಸಿಗಲಿಲ್ಲ. ಪತ್ರ ಕೊಡೋಣವೆಂದರೆ ಶ್ರಾವಣಿ ಕಾಲೇಜಿಗೆ ಬರಲಿಲ್ಲ. ಮಧ್ಯಾಹ್ನ 12ರ ಹೊತ್ತಿಗೆ ಶಿಶಿರನ ಸಹನೆ ಕುಸಿಯತೊಡಗಿತು. ಲಕೋಟೆಯ ಮೇಲೆ ಅವಳ ವಿಳಾಸ ಬರೆದು ಅಂಚೆಗೆ ಹಾಕಿಬಿಡಲ ಅಂದುಕೊಂಡವನು ಇದ್ದಕ್ಕಿದ್ದಂತೆ ಮನಸ್ಸು ಬದಲಾಯಿಸಿ ಚಿರಂತನ ಮೊಬೈಕು ಹತ್ತಿಕೊಂಡು ನೇರವಾಗಿ ಪವರ್ ಟವರ್ಸ್ನ ಅಂಗಳಕ್ಕೆ ತಲುಪಿಬಿಟ್ಟ. ಹೊರಗೆ ಶ್ರಾವಣಿಯ ಪಾಚಿ ಹಸಿರು ಬಣ್ಣದ ಮರ್ಸಿಡಿಸ್ ನಿಂತಿತ್ತು. ಅವಳ ಚೇಂಬರಿನ ಕಿಟಕಿಗಳು ತೆರೆದಿದ್ದವು. ಇದ್ದಕ್ಕಿದ್ದಂತೆ ಒಳ ನಡೆದರೆ ಶ್ರಾವಣಿ ಹೇಗೆ ರಿಸೀವ್ ಮಾಡುತ್ತಾಳೋ? ಬಾಗಿಲು ಕಾಯುವ ಗೂರ್ಖಾ ಕೈಯಲ್ಲಿ ಚೀಟಿ ಬರೆದು ಕಳಿಸಲ? ಗೊಂದಲಕ್ಕೆ ಬಿದ್ದವನು ಅದೇನನ್ನೂ ಮಾಡದೆ ಗೂರ್ಖಾ ಕೈಯಲ್ಲಿ ತಾನು ತಂದಿದ್ದ ಪತ್ರ ಕೊಟ್ಟು ಮೇಡಂಗೆ ತಲುಪಿಸು ಎಂದಷ್ಟೇ ಹೇಳಿ ಅಲ್ಲಿಂದ ಹೊರಟು ಹೋದ. ಥಟ್ಟನೆ ಕಿಟಕಿಯ ಪರದೆ ಸರಿಸಿ ಶಿಶಿರ್ಚಂದ್ರನಿಗಾಗಿ ಹುಡುಕಿದಳು ಶ್ರಾವಣಿ. ಬಾಗಿಲಲ್ಲೇ ನಿಂತು ಪತ್ರ ಕೊಟ್ಟು ಹೋದವನ ಕಣ್ಣುಗಳು ತುಂಬ ಮೃದುವಾಗಿದ್ದವು ಎಂಬುದಾಗಿ ಗೂರ್ಖಾ ನೀಡಿದ ಪುಟ್ಟ ವಿವರಣೆಯೇ ಸಾಕಿತ್ತು. ಶ್ರಾವಣಿ ಕಲ್ಲೋಲಗೊಂಡಿದ್ದಳು. ಬಂದಿದ್ದು ಶಿಶಿರಣೆ ಅಂತ ಖಾತರಿಯಾಗಿತ್ತು. ಅವನು ಕಳಿಸಿದ ಪತ್ರವನ್ನು ಓದಲಿಲ್ಲ. ಇನ್ನು ಇಲ್ಲೇ ಅಂಗಳದಲ್ಲೆಲ್ಲೋ ಇದ್ದಾನು. ಅವನೆಲ್ಲಿ ಹೋದ ಕ್ಯಾಂಟೀನಿನ ಹುಡುಗ? ಬಾಬಾ ಅಂತ ಕೂಗುತ್ತಲೇ ಚೇಂಬರ್ನಿಂದ ಈಚೆಗೆ ಬಂದು ಬಿಟ್ಟಳು. ಆದರೆ ಅವನೆಲ್ಲಿರಬೇಕು ಬಾಬಾ? ಅವನಾಗಲೇ ಪವರ್ ಟವರ್ಸ್ ಎದುರಿಗೆ ಡಬಲ್ ರೋಡ್ನ ಆಚೆ ಶಿಶಿರ್ಚಂದ್ರನ ಹೆಗಲ ಮೇಲೆ ಮಂಗನ ಮರಿಯಂತೆ ಕುಳಿತು ಹಠ ಮಾಡಿ ಕೆಟ್ಟ ಗುಲಾಬಿ ಬಣ್ಣದ ಬೊಂಬಾಯಿ ಮಿಠಾಯಿ ಕೊಡಿಸಿಕೊಡ್ತಾ ಇದ್ದ. ಅವರಿಬ್ಬರ ಆ ತನ್ಮಯತೆಯನ್ನೇ ದಿಟ್ಟಿಸುತ್ತಾ ನಿಂತುಬಿಟ್ಟಳು ಶ್ರಾವಣಿ. ಅವಳಿಗೂ ಶಿಶಿರನಿಗೂ ಬಾಬಾ ಮಸ್ತಾನಿಗೂ ಬಾಗಿಲಲ್ಲಿ ನಿಂತ ಗೂರ್ಖನಿಗೂ ಗೊತ್ತಾಗದೆ ಸರಿದು ಹೋದದ್ದು ಡಬಲ್ ರೋಡಿನ ಮೇಲೊಂದು ಕಾರು. ಅದರಲ್ಲಿ ಕುಳಿತಿದ್ದವರು ಗಿರಿಬಾಬು ಮತ್ತು ಚಿರಂತ್. ಮುಂದೆ ಏನಾಯಿತು ಕೇಳೋಣ.